ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಟ ದರ್ಶನ್ ಜೈಲಿಗೆ ಹೋದ ಬೆನ್ನಲ್ಲೇ ಇದೀಗ ಅಲರ್ಟ್ ಆದ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ದರ್ಶನ್ ಫ್ಯಾನ್ಸ್ಗೆ ಒಂದು ಸಂದೇಶ ಕಳಿಸಿದ್ದಾರೆ. ಡೆವಿಲ್ ಸಿನಿಮಾ ಪ್ರಮೋಷನ್ ವಿಚಾರವಾಗಿ ಫ್ಯಾನ್ಸ್ಗೆ ಸಂದೇಶ ನೀಡಿರೋದು. ಡೆವಿಲ್ ಸಿನಿಮಾದ ಎಲ್ಲಾ ಅಪ್ಡೇಟ್ಗಳನ್ನ ನಾನೇ ಹ್ಯಾಂಡಲ್ ಮಾಡ್ತೀನಿ, ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನ ನಾನೇ ನೋಡ್ಕೊಳ್ತೇನೆ, ದರ್ಶನ್ ಸೋಷಿಯಲ್ ಮೀಡಿಯಾವನ್ನ ನಾನೇ ಹ್ಯಾಂಡಲ್ ಮಾಡ್ತೇನೆ. ಇನ್ಸ್ಟಾಗ್ರಾಮ್ನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಈ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಸೊ ಸೋಷಿಯಲ್ ಮೀಡಿಯಾ ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತ ಇವರ ಬಹುನಿರೀಕ್ಷಿತ ಡೆವಿಲ್ ಸಿನಿಮಾ, ಈ ಸಿನಿಮಾ ರಿಲೀಸ್ ಆಗ್ಬೇಕಾಗಿದೆ. ಇದರ ನಿರ್ಮಾಪಕರು ಮೊನ್ನೆ ತಾನೇ ಬೇಸರ ಹೊರ ಹಾಕ್ತಾ ಇದ್ರು, ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ, ಹೀಗಾಗ್ಬಿಟ್ರೆ ಏನ್ ಮಾಡೋದು ಅಂತ. ಸೊ ಇದೀಗ ಆ ಸಿನಿಮಾ ಹಿಟ್ ಆಗ್ಬೇಕಾಗತ್ತೆ ಅಥವಾ ಆ ಸಿನಿಮಾ ರಿಲೀಸ್ ಆಗ್ಬೇಕಾಗತ್ತೆ, ಆ ಸಿನಿಮಾ ಜನರಿಗೆ ರೀಚ್ ಆಗ್ಬೇಕಾಗತ್ತೆ. ಸಹಜವಾಗಿ ಎಲ್ರಿಗೂ ಗೊತ್ತಿರೋ ಹಾಗೇನೆ ಒಂದು ಸಿನಿಮಾ ರಿಲೀಸ್ ಅಂತ ಅಂದ್ರೆ ಪ್ರಮುಖವಾಗಿ ನಾಯಕ ನಟ ಇರ್ಬೇಕಾಗತ್ತೆ ಪ್ರಚಾರ ಕಾರ್ಯಗಳಲ್ಲಿ ಅಥವಾ ಅದರ ಅಪ್ಡೇಟ್ ಕೊಡೋದಕ್ಕೆ ಸಂಬಂಧಪಟ್ಟಂತೆ. ಬಟ್ ಈಗ ಇವರು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಸೊ ಹಾಗಾಗಿ ಅದರ ಜವಾಬ್ದಾರಿಯನ್ನ ನಾನ್ ತೆಗೆದುಕೊಳ್ತೀನಿ ಅಂತ ವಿಜಯಲಕ್ಷ್ಮಿ ಅವರು ಪೋಸ್ಟ್ ಮಾಡಿದ್ದಾರೆ. ಇವರ ಫ್ಯಾನ್ಸ್ಗೊಂದು ಸಂದೇಶ ಕೊಡ್ಬೇಕಲ್ಲ, ಡೆವಿಲ್ ಕತೆ ಏನು ಗೆತ್ತ ಅಂತ. ಆ ಬಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಹಾಕಿರೋದು. ವಿಜಯಲಕ್ಷ್ಮಿ ಪೋಸ್ಟ್ ಹಿನ್ನೆಲೆ ಏನಿರ್ಬೋದು ಅನ್ನೋ ಚರ್ಚೆ ನಡೀತಾ ಇದೆ. ದರ್ಶನ್ ಸೆಲೆಬ್ರಿಟಿಗಳಿಂದ ರೋಸ್ ಹೋದ್ರ ವಿಜಯಲಕ್ಷ್ಮಿ ಅನ್ನೋದು ಪ್ರಶ್ನೆ. ಸೋಷಿಯಲ್ ಮೀಡಿಯಾದಲ್ಲಿ ಮನ ಬಂದಂತೆ ಹಾಕಿದ್ದೇ ಮುಳುವಾಯ್ತಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಸೊ ಇದಕ್ಕಿದ್ದ ಹಾಗೆ ಈ ತರದೊಂದು ಪೋಸ್ಟ್ ಹಾಕೋದಕ್ಕೆ ರೀಸನ್ಸ್ ಏನಿರ್ಬೋದು ಅನ್ನೋ ಚರ್ಚೆ ಇದ್ದೇ ಇರತ್ತೆ.